ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿಗೆ ಸ್ವಾಗತ. ಬಸವಣ್ಣನವರು ಹಾಗೂ ಚನ್ನಬಸವಣ್ಣನವರು ಮಾನವ ಧರ್ಮದ ಪ್ರತಿಪಾದನೆಗೆ ಹೋರಾಟ ಮಾಡಿದವರು ಎಂದು ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಬೆಳಗಾವಿ ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಹುಟ್ಟೂರಾದ ನೆಗಿನಿಹಾಳ ಗ್ರಾಮದಲ್ಲಿ ಬೈಲೂರು ನಿಷ್ಕಳ ಮಂಟಪದ ನಿಜಗುಣಾನಂದ ಸ್ವಾಮೀಜಿ ಹಾಗೂ ಮೃತ್ಯುಂಜಯ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಚನ್ನಬಸವೇಶ್ವರ ನೂತನ ಶಿಲಾ ಮೂರ್ತಿ ಪ್ರತಿಷ್ಠಾಪನಾ ಹಾಗೂ ಜ್ಞಾನ ಮಂಟಪದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಅವರನ್ನ ಸಮಾನತೆ ಹರಿಕಾರ ಅಂತ ನಾವು ಹೇಳ್ಬೇಕಾಗುತ್ತೆ. ಸಮಾನತೆ ಹರಿಕಾರ ಅಂತ ಹೇಳ್ತೀವಿ ನಾವೆಲ್ಲ ಭಾಷಣಗಳಲ್ಲಿ, ವಿಚಾರಗಳಲ್ಲಿ ಬಂದಾಗ. ಇವತ್ತು ನೇಗಿನಾಳದಲ್ಲಿ ಒಂದು ಸಂಘಟನೆ ಇದೆ ಅಂತ ಸಂಘಟನೆ ಎಲ್ಲ ಊರುಗಳಲ್ಲಿ ಆಗಬೇಕು. ಸಮಾನ ಮನಸ್ಕರನ್ನ ಕೂಡಿಸಿ ಎಲ್ಲ ಜಾತಿಯವರು ಒಂದೇ ಜಾತಿಗೆ ಸೀಮಿತ ಆಗಿರಬಾರ್ದು ಬಸವಣ್ಣವ್ರ ವಿಚಾರ. ಯಾಕಂದ್ರೆ ಅವರೆಲ್ಲರೂ ಒಂದೇ ರೀತಿ.
ಇದೇ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಅವರಿಗೆ ವೀರಾಪುರ್ ಗ್ರಾಮದಿಂದ ಮಲಪ್ರಭಾ ನದಿಗೆ ಅಡ್ಡಲಾಗಿ ಕ್ಯಾರ್ಕೊಪ್ಪ ಗ್ರಾಮಕ್ಕೆ ಸಣ್ಣ ನೀರಾವರಿ ಇಲಾಖೆ ಯೋಜನೆಯಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣ ಮಾಡುವಂತೆ ಬಸವರಾಜ್ ಅವರು ಮನವಿ ಸಲ್ಲಿಸಿದರು. ಈ ವೇಳೆಯಲ್ಲಿ ರೈತ ಧ್ವನಿ ನ್ಯೂಸ್ನ ಮುಖ್ಯ ಪ್ರತಿನಿಧಿಯಾದ ಬಸವರಾಜ್ ಅವರು ಸತೀಶ್ ಜಾರಕಿಹೊಳಿ ಅವರೊಂದಿಗೆ ಸಂದರ್ಶಿಸಿದರು.
ಯಾರೂ ಸಹಿತ ಇಲ್ಲಿಂದ ಕದಲಬಾರದು. ಮುಂದಿನವರು ಬಸವರಾಜ್ ಹಂಪಣ್ಣವ್ರು, ಕಲ್ಮೇಶ್ ಮೇಟಾಲ್ ಅವರು,
ಒಂದು ನಿಮಿಷ ಸರ್,
ರಾಜು ಅಂಗಡಿ ಹನ್ನೊಂದು ಸಾವಿರ ರೂಪಾಯಿ ನಮಗೆ ದಾಸೋಹ.
ಸರ್ ಸರ್ ಒಂದು ನಿಮಿಷ. ಹಲೋ ಸರ್, ಒಂದು ನಿಮಿಷ.
ಏನಿವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ವಿಶೇಷವಾಗಿ ಆ, ಕಿತ್ತೂರು ವಿಧಾನಸಭಾ ಶಕ್ತಿ ಕೇಂದ್ರ ನೇಗ್ನಾಳಕ್ಕೆ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ಬಂದು ಭೇಟಿ ಕೊಟ್ಟಿದ್ದಾರೆ. ಸರ್, ಆ, ವಿಶೇಷವಾಗಿ ಒಂದ್ ರೀತಿ ಜ್ಞಾನ ಮಂಟಪ ಉದ್ಘಾಟನೆಗೆ ಬಂದಿದ್ದೀರಾ.
ಆ ಚನ್ನಬಸವೇಶ್ವರ ಜ್ಞಾನ ಮಂಟಪ ಮಂದಿರ ಉದ್ಘಾಟನೆಗೆ ಬಂದಿದ್ವಿ. ಬಹಳ ವಿಶಿಷ್ಟವಾದ ಕಾರ್ಯಕ್ರಮ ಶಾಸಕರ ನೇತೃತ್ವ ನಡೀತಾ ಇದೆ. ಸೊ ನಾನು ಭಾಗ ಬಂದಿದ್ದೇನೆ, ಭಾಗವಹಿಸಿದ್ದೇನೆ. ಪೂಜ್ಯ ಸ್ವಾಮೀಜಿಯವರು ಕೂಡ ಭಾಗವಹಿಸಿದ್ದಾರೆ. ಈಗ ಅಲ್ಲಿ ತಾವು ಸಮ್ಮುಖದಲ್ಲಿ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದೇವೆ.
ಸರ್, ಈಗ Kpcc ಅಧ್ಯಕ್ಷ ಸ್ಥಾನಕ್ಕೆ ವಿಶೇಷವಾಗಿ ಸಾಕಷ್ಟು ಜನ ಹೆಸರು ಬರ್ತಾ ಇದೆ. ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಆಗ್ಬೇಕು Kpcc ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ಒಂದು ತಮ್ಮ ಅಭಿಮಾನಿಗಳಿದೆ.
ಇಲ್ಲ, ಆ ಸ್ಥಾನಕ್ಕೆ ಇನ್ನೂ ಅಂದ್ರೆ ಅದು ಇನ್ನು ಮಾಡಬೇಕಂತ ಬಂದಿಲ್ಲ. ಬಂದಾಗ ನೋಡೋಣ. ಈ ಸದ್ಯಕ್ಕಂತ ಅಧ್ಯಕ್ಷ ಇದ್ದಾರೆ, ಅವರೇ ಇರ್ತಾರೆ. ಸ್ವಲ್ಪ ಬದಲಾವಣೆ ಆದಾಗ ಅದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಲೋಕಸಭಾ ಚುನಾವಣೆ ಬೇರೆ ಕಂಪ್ಲೀಟ್ ಆಗಿದೆ. ವಿಶೇಷವಾಗಿ ಆ, ಎಷ್ಟು ಸೀಟ್ ಗೆಲ್ಬೋದು, ವಿಶೇಷವಾಗಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರನೂ ಸಹ ಈ ಬಾರಿ ಗೆಲ್ಬೋದು ಅಂತ ನಿರೀಕ್ಷೆ ಇದೆ ಸರ್?
ಇದೇ ಅರ್ಧದಷ್ಟು ಗೆಲ್ಲಲಿಕ್ಕೆ ನಮಗೆ ಅವಕಾಶಗಳಿದೆ.
ಹದಿನಾಲ್ಕರವರೆಗಾರ ಅಟ್ಲೀಸ್ಟ್ ಕೊನೆಗೆ ಗೆಲ್ಲುವ ಅವಕಾಶ ಇದೆ, ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ.
ಇನ್ನೊಂದು, ಆ, ಖಾನಾಪುರ್ ವಿಧಾನಸಭಾ ಕ್ಷೇತ್ರದ ಪಾರಿಶ್ವಾಡ ಗ್ರಾಮದಿಂದ ವಿಶೇಷವಾಗಿ ಕಡ್ತನ್ ಬಾಗೇವಾಡಿ ರೋಡು ತುಂಬಾ ಕೆಟ್ಟಿದೆ ಸರ್. ದಿನನಿತ್ಯ ಅಪಘಾತಗಳಾಗ್ತಾವೆ ಸರ್. ಹಾಗಾಗಿ ವಿಶೇಷವಾಗಿ ತಮ್ಮ ಇಲಾಖೆಗೆ ಸಂಬಂಧಪಟ್ಟಿರೋದು, ಹಾಗಾಗಿ ದಯವಿಟ್ಟು ಅದನ್ನ ರಿಪೇರಿ ಮಾಡಬೇಕು.
ನೋಡೋಣ, ಈಗಾಗಲೇ ಅದ್ರ ಬಗ್ಗೆ ಶಾಸಕರು ಗಮನ ಹರಿಸಿದಾರೆ, ಅವ್ರಿಗೆ ಐಡಿಯಾ ಇದೆ. ಮಾಡೋ ಅವ್ರ ನೇತೃತ್ವದಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ವಿಧಾನಸಭಾ ಕ್ಷೇತ್ರಕ್ಕೆ ಇನ್ನ ವಿಶೇಷ ಅನುದಾನಗಳು ಬೇಕು, ಮತ್ತೆ ಅತ್ಯಂತ ಹೊಸದಾಗಿರ್ತಕ್ಕಂಥ ಇದು ವಿಶೇಷ ಕಚೇರಿಗಳು ಬೇಕು ಅಂತ ಬಿಟ್ಟು ನಿಮ್ಮ ಅವಧಿಯಲ್ಲಿ ಮಾಡ್ಕೊಡ್ತೀರಾ ಸರ್?
ಮಾಡೋಣ, ಹಂತ ಹಂತವಾಗಿ ಮಾಡ್ತೀವಿ. ಇನ್ನು ನಾಲ್ಕು ವರ್ಷ ಅವಕಾಶ ಇದೆ, ಎಲ್ಲ ಮೂವತ್ತು ಸೌಕರ್ಯ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಇಂಥವರೆಗೂ ನಿಗಮ ಮಂಡಳಿಗಳು ಯಾವ ಬಂದಿಲ್ಲ ಸರ್ ಅಧ್ಯಕ್ಷರು. ಅದಕ್ಕೋಸ್ಕರ ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರಿಗಾರು ತಾವು ಇದು ಮಾಡ್ತೀರಾ ಸರ್?
ನೋಡೋಣ, ಅದ್ರ ಬಗ್ಗೆ ಸಿ ಎಂ ಅವರು ಅಧ್ಯಕ್ಷರ ನಿರ್ಧಾರ ಮಾಡ್ಬೇಕು. ಅವ್ರು ನಾನು ಬೇಕಾದ್ರೆ ಅಂತವ್ ಯಾರಿದ್ರೆ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ.
ಇಷ್ಟು ಒಟ್ಟು ವೀಕ್ಷಕರೇ ಗೊತ್ತೈತಲ್ಲ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ, thank you.